ಸರ್, ತಾವು ಉತ್ತರ ಕರ್ನಾಟಕದವರು, Bangalore ಇಗೆ ಹೋಗಿ ಅಲ್ಲೇ ಒಂದು ಛಾಪನ್ನು ಕಂಡುಕೊಂಡಿದ್ದೀರಿ. ಸರಿ, ಉತ್ತರ ಕರ್ನಾಟಕಕ್ಕೆ ಬಂದು ಆಗಸ್ಟ್ 14ರಂದು ಧ್ವಜಾರೋಹಣದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಾಗಿದ್ದೀರಿ. ಸರ್, ಏನು ಅನಿಸುತ್ತೆ ಸರ್ ಅಂತ ಈ ಕಡೆ ಭಾಗಕ್ಕೆ ಸಂಬಂಧಪಟ್ಟಂತೆ?
ತುಂಬ ಖುಷಿ ಆಯಿತು. KTV ನಿಮ್ಮದು?
KTV.
KTV ಖುಷಿ ಆಯಿತು. ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸೋದು ತುಂಬ ಖುಷಿ ಆಗುತ್ತೆ ಯಾವಾಗಲೂ. ಆದರೆ ಇಂಥ ಒಂದು ಆಗಸ್ಟ್ 14 ಮಧ್ಯರಾತ್ರಿಲಿ ಭಾಗವಹಿಸೋದು ಮತ್ತು ಇಂಥ ಎಲ್ಲ ಗಣ್ಯರ ಜೊತೆಗೆ ಭಾಗವಹಿಸೋದು ಮತ್ತು GhanashamBhandage ಅವರು ಅವರ ಒಂದು ಆಹ್ವಾನದ ಮೇರೆಗೆ ಬಂದು ಇಲ್ಲಿ ಭಾಗವಹಿಸೋದು ತುಂಬ ಖುಷಿ ಆಗುತ್ತೆ. ಉತ್ತರ ಕರ್ನಾಟಕ ನಮ್ಮ ಮನೆ, ಸೊ ಅದರಲ್ಲೇನೋ ಇದು ಇಲ್ಲ. ನಾವೆಲ್ಲೇ ಹೋದರೂ ಕೂಡ ನಮ್ಮ ಮನೆ ನಮ್ಮ ಭಾಷೆ ಅನ್ನೋದು ಇದ್ದೇ ಇರುತ್ತೆ. ಸೊ ಅಲ್ಲಿ ಹೋದಾಗ ನಾವು ಈ ಉತ್ತರ ಕನ್ನಡ ಭಾಷೆ ಮಾತಾಡೋಕ್ಕಾಗೋದಿಲ್ಲ. ಅಲ್ಲಿ ಹೋದಾಗ ಅದ ಭಾಷೆ ಬರುತ್ತೆ, ಬಟ್ ಒಳಗಡೆ ಅದ ಭಾಷೆ, ಅದ ಮನಸ್ಸು, ಅದ ಮನುಷ್ಯ. ಸೊ ಖುಷಿ. <laughs>
ಸರ್, ಇನ್ನೊಂದು, ತಾವು ಈ ಮೇನ್ ಸ್ಟ್ರೀಮ್ ಮೀಡಿಯಾನ ಬಿಟ್ಟು ತಾವು ಒಂದು ಯೂಟ್ಯೂಬ್ ಚಾನಲ್ ಥರ ಅಥವಾ ಡಿಜಿಟಲ್ ಮಾಧ್ಯಮಕ್ಕೆ ತಾವು ಬಂದಿದ್ದೀರಿ ಸರ್, ಅದಕ್ಕೆ ಏನು ಅನಿಸುತ್ತೆ ಅಂತ ಅದ್ರ ಬಗ್ಗೆ ಏನಾದರೂ ಹೇಳೋದು?
ಅದು ಒಂದು ನೋಡಿ, ನೀಡ್ ಆಫ್ the hour ಅಂತಾರಲ್ಲ, ಕಾಲ ತನಗೇನು ಬೇಕು ಅದನ್ನು ಸೃಷ್ಟಿ ಮಾಡ್ಕೊಳ್ಳುತ್ತೆ. ಒಂದು ಕಾಲಕ್ಕೆ ಪ್ರಿಂಟ್ ಮೀಡಿಯಾ ಇತ್ತು, ಇನ್ನೊಂದು ಕಾಲಕ್ಕೆ ವಿಜುವಲ್ ಮೀಡಿಯಾ ಇತ್ತು. ವಿಜುವಲ್ ಮೀಡಿಯಾ ಅಂದರೆ TV, ಮನೆಗೆ ಹೋಗಿ TV ನೋಡಬೇಕಾಗಿತ್ತು ರಿಮೋಟ್ ಆನ್ ಮಾಡಿ. ಅದಾದಮೇಲೆ ಮೊಬೈಲ್ಗಳು ಬಂದು ಜನಕ್ಕೆ ಮನೆಗೆ ಹೋಗಿ TV ನೋಡೋವಂಥ ಪ್ರಸಂಗ ಇಲ್ಲ, ಮೊಬೈಲಲ್ಲೇ ನೋಡ್ತಾರೆ ಅಲ್ವಾ. ಸೊ TV ಚಾನಲ್ಗಳು ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾಗಳಂದಾಗ ದೊಡ್ಡ ಬಂಡವಾಳ, ದೊಡ್ಡ ಸಂಸ್ಥೆಗಳು, ದೊಡ್ಡ ಮಟ್ಟದ ಒಂದು ವರ್ಕ್ ಪ್ರೋ ಎಲ್ಲ ಬೇಕಾಗುತ್ತೆ. ಒಂದು ಯೂಟ್ಯೂಬ್ ಚಾನಲ್ ಮಾಡೋಕೆ ಅಷ್ಟೆಲ್ಲ ಬೇಕಾಗಲ್ಲ. ಹೀಗಾಗಿ ಜನಸಾಮಾನ್ಯ ಅಭಿವ್ಯಕ್ತಿಗೆ ಈ ಥರ ಟೆಕ್ನಾಲಜಿ ಒಂದು ಅವಕಾಶ ಕೊಟ್ಟಿದೆ. ಬರೀ ಯೂಟ್ಯೂಬ್ ಚಾನಲ್ ಅಂತಲ್ಲ, ಈಗ ಫೇಸ್ಬುಕ್ ಇದೆ ನಿಮ್ಮ ಹತ್ರ ಅಲ್ವಾ, ಇದೆಲ್ಲವೂ ಕೂಡ ಜನಸಾಮಾನ್ಯ ಸಿಕ್ಕುವಂಥ ಅಭಿವ್ಯಕ್ತಿಯ ಒಂದು ಅವಕಾಶಗಳು. ಸೊ ಅದನ್ನು ನಾನು ಬಳಸ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೆ ಕರ್ನಾಟಕ ಜನ ಸಪೋರ್ಟ್ ಕೊಡ್ತಾ ಇದ್ದಾರೆ. So it's very good. ನನಗಂತೂ ಭಾಳ ಖುಷಿ ಇದೆ ಅದ್ರ ಬಗ್ಗೆ.
ಎಸ್ ಸರ್, ನಿಮ್ಮ ಸಂದರ್ಶನಗಳನ್ನು ನಾವು ಎಲ್ಲ ನೋಡ್ತಾ ಇದ್ದೀವಿ, ತುಂಬ ಸುಂದರವಾಗಿ ಬರ್ತವೆ. ಸೊ ಆದಷ್ಟು ತಾವು ಉತ್ತರ ಕರ್ನಾಟಕದ ಭಾಷೆಯಲ್ಲೂ ಸ್ವಲ್ಪ ಇಂಟರ್ವ್ಯೂಗಳನ್ನ ಮಾಡಿದರೆ ಇನ್ನೂ ಹೆಚ್ಚು ಪ್ರೇರಣೆ ಅಂತ ನಮ್ಮ
ಎಲ್ಲ ಖಂಡಿತ ಉತ್ತರ ಕನ್ನಡ ಭಾಷೆಯಲ್ಲಿ ನಾನು ಮಾಡ್ತೀನಿ. ಉತ್ತರ ಕರ್ನಾಟಕ ಜನ ನಮ್ಮ ಸ್ಟುಡಿಯೋಗೆ ಬಂದರೆ ಮತ್ತು ನಮಗೆ ರಿಸೋರ್ಸ್ ಪರ್ಸನ್ ಸಿಗ್ಬೇಕು, ಕರೆಕ್ಟಾಗಿರುವಂಥವ್ರು, ಮಾತಾಡೋರು ಸಿಗಬೇಕು, ವಿಷಯಗಳನ್ನ ತಿಳ್ಕೊಂಡ್ರೆ ಸಿಗಬೇಕು.
ಹಾಂ ಸರ್, ಹಾಂ
ಅದೆಲ್ಲ ಇದ್ದರೆ ನಾನು ಖಂಡಿತ ಉತ್ತರ ಕರ್ನಾಟಕ ಜನರನ್ನ ಇನ್ನೂ ಜಾಸ್ತಿ ಸಂದರ್ಶನ ಮಾಡ್ತೀನಿ. ಇನ್ನು ಮುಂದೆ ಇನ್ನೂ ಸ್ವಲ್ಪ ಅದನ್ನು ಕಾನ್ಷಿಯಸ್ ಆಗಿ ಯೋಚನೆ ಮಾಡಿ ಖಂಡಿತ ಮಾಡ್ತೀನಿ.
ಓಕೆ ಸರ್, ಇನ್ನೊಂದು ಕೊನೆಯದಾಗಿ ಸರ್, ಈಗ ಉತ್ತರದ ಭಾಗಕ್ಕೆ ಸಂಬಂಧಪಟ್ಟಂತೆ ಅನೇಕ ಸಮಸ್ಯೆಗಳನ್ನು ದಕ್ಷಿಣದವರು ತೋರಿಸ್ತಾ ಇಲ್ಲ ಅನ್ನುವಂತಹ ಮಾತುಗಳಿದೆ ಸರ್, ಏನು ಹೇಳ್ತೀರಿ ಸರ್?
ನೋಡಿ, ಇದಕ್ಕೆ ಒಂದು ನೋಡಿ, ಯಾವಾಗಲೂ ಬೆಂಗಳೂರು ನಮ್ಮ ರಾಜಧಾನಿ. ನಾವು ದೆಹಲಿ ಬಗ್ಗೆ ಹಂಗೆ ಮಾತಾಡ್ತೀವಿ, ದೆಹಲಿ ದೂರ ಆಯಿತು, ಬೆಂಗಳೂರು ನಮಗೆ ದೂರ ಆಯಿತು, ಇದೆಲ್ಲ ಇರುತ್ತೆ. ಸೊ ಅವ್ರ ಮೇಲೆ ಡಿಪೆಂಡ್ ಆಗೋದು ಬಿಡ್ಬೇಕು ನಾವು. ಬೆಂಗಳೂರಿನವ್ರು ತೋರಿಸ್ಬೇಕಾಗಿಲ್ಲ, ನೀವು ತೋರಿಸ್ರಿ. ಪ್ರತಿ ಜಿಲ್ಲೆಯಲ್ಲೂ ಕೂಡ ತೋರಿಸ್ಬೇಕು, ಪ್ರತಿ ಜಿಲ್ಲೆಯಲ್ಲೂ ಒಳ್ಳೆ ಯೂಟ್ಯೂಬ್ ಚಾನಲ್ ಆಗಬೇಕು, ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಶಕ್ತ ಮಾಧ್ಯಮಗಳು ನಿಂತ್ಕೋಬೇಕು, ಮಾಧ್ಯಮ ಪ್ರತಿನಿಧಿಗಳು ನಿಂತ್ಕೋಬೇಕು, ಮತ್ತು ನೀವು ಇಲ್ಲಿನ ಜನಪ್ರತಿನಿಧಿಗಳ ಮೇಲೆ ಒತ್ತಡ ಹೇರಬೇಕು. ಇದೆಲ್ಲ ಆಗಬೇಕು. ಅವ್ರಿಗೆ ಮಾತಾಡಲಿ ಬಿಡಲಿ, ನಾವು ಮಾತಾಡೋಣ, ನಮ್ಮ ಕೆಲಸ ನಾವು ಮಾತಾಡಬೇಕು.
Yes sir, yes.
ಆಮೇಲೆ ವಿಧಾನಸಭೆ ಎಲ್ರದು, ಸೊ ಹಿಂಗಾಗಿ ಅಲ್ಲಿ ನಮ್ಮ ಪ್ರತಿನಿಧಿಗಳು ಮಾತಾಡಬೇಕು. ಸೊ ಅಷ್ಟು ಮಾತಾಡಿದರೆ ಎಲ್ಲವೂ ಸರಿ ಆಗುತ್ತೆ ನನ್ನ ಪ್ರಕಾರ. ಅಂದರೆ ಕೆಲಸ ಶುರು ಆಗಬೇಕಾದ್ರೆ ಮಾತು ಫಸ್ಟು, ಆಮೇಲೆ ಕೆಲಸ ಆಗಬೇಕು.
Okay sir, thank you sir, thank you very much.
Thank you very much. ಒಳ್ಳೇದಾಗಲಿ ನಿಮಗೆ. Thank you.
Thank.